ಇವತ್ತೇನ ಅಮಾನವೀಯ ಏನ ಘಟನೆ ನಡೆದೈತಿ ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕ ನಾಗನೂರು ಗ್ರಾಮದಾಗ. ಸಿ ಸೈದಪ್ಪ ಗದಾಡಿ ಅನ್ನೋರು ಒಂದು ಲೋನ್ ತೊಗೊಂಡಿರ್ತಾರೆ ಹೈನುಗಾರಿಕೆ ರೈತರಿಗೆ ಸಲುವಾಗಿ ಒಂದು ಫೈನಾನ್ಸ್ ಫೈನಾನ್ಸ್ ಹೆಸರ ಈಕ್ವಿಟಸ್ ಅಂತೇಳಿ ಲೋನ್ ತೊಗೊಂಡರು. ಅದ ಎರಡು ಸಾವಿರದ ಇಪ್ಪತ್ತೊಂದರಾಗ ಹನ್ನೊಂದನೇ ತಿಂಗಳದಾಗ ಅದು ಲಾಸ್ಟ್ ಇಪ್ಪತ್ತೊಂಬತ್ತು ತಾರೀಕು ತೊಗೊಂಡಾರ. ಕರೆಕ್ಟ್ ಮೂರು ವರ್ಷ ಆತು. ಅವ್ರು ತುಂಬಿದ ರೊಕ್ಕ ಮೂರು ಲಕ್ಷ ಹದಿನಾರು ಸಾವಿರ ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ಅಮೌಂಟ್ ತುಂಬಿದಾರು. ಇನ್ನು ಅವ್ರು ತುಂಬತ್ ಹೇಳುದ ನಾಲ್ಕು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಅಮೌಂಟ್ ತುಂಬನ್ನತ್ತಾರ. ಅಂದ್ರ ಸರ್ಕಾರಗಳ ಮೈಕ್ರೋ ಫೈನಾನ್ಸ್ ಗಮನನ ಹರಿಸುವತ್ತ. ಮೈಕ್ರೋ ಫೈನಾನ್ಸ್ ಇದು ಬಡ್ಡಿ ಎಟ್ಟು ಬೀಳ್ತೈತಿ, ನಲ್ವತ್ತು ಪರ್ಸೆಂಟ್ ಬಡ್ಡಿ ಬಿದ್ದಂಗೆ ಆತಿದು. ಮೂವತ್ತು ಪರ್ಸೆಂಟ ಮೂವತ್ತೈದು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಮೈಕ್ರೋ ಫೈನಾನ್ಸ್ ಬಡ್ಡಿ ತಗೋತಾರತ್ತಂದ್ರ ಈ ರೈತರು ಹೆಂಗೆ ಸುಧಾರಣೆ ಆಗ್ಬೇಕು, ಎಲ್ಲಿಂದ ರೊಕ್ಕ ಕಟ್ಟಬೇಕು? ದನಗಳು ಹೈನುಗಾರಿಕೆ ಲೋನ್ ತಗೊಂಡಾರ ಇವರು. ಹೈನುಗಾರಿಕೆ ಅಡಿಕೆ ಇಡೀ ಜಗತ್ತಿಗೆ, ಈ ದೇಶಕ್ಕೆ, ರೈತರಿಗೆ ಇಡೀ ಸಾ ಪ್ರತಿಯೊಬ್ರು ಹಸು ಇರಬಾರ್ದಂತೇಳಿ ಅವ್ರಿಗೆ ಹಾಲು ಕೊಡಾಕಾಗಿ ಲೋನ್ ತಗೊಂಡಂತ ಲೋನ್ ಇದು. ಮೈಕ್ರೋ ಫೈನಾನ್ಸ್ ಅವ್ರು ಸ್ವಲ್ಪ ಯಾಕೆ ಹೋಗೋದು ಮಾನ ಮರ್ಯಾದೆ ಇದ್ರ ಅವ್ರಿಗೆ ಏನು ಮಾಡ್ಬೇಕಾಗಿತ್ತು, ಎಟ್ ತಗೋಬೇಕು ಅಷ್ಟು ತಗೋಬೇಕು. ಏನು ಈ ಸರ್ಕಾರಗಳು ಇತ್ತು ಗಮನ ಕೊಟ್ಟು ಯಾಕೆ ಇಷ್ಟು ಮೈಕ್ರೋ ಫೈನಾನ್ಸ್ ಅವ್ರು ಕಾಡತ್ತಾರು? ಸಾಮಾನ್ಯ ಮೈಕ್ರೋ ಫೈನಾನ್ಸ್ ಕಾಡೋದ ಸಣ್ಣ ಜನರನ್ನ, ಕೆಳವರ್ಗದವ್ರನ್ನ. ಅವ್ರಿಗೆ ಲೋನ್ ಕೊಡ್ತಾರೋ, ಅವ್ರ ಮನಿ ಹಿಂಗೆ ಜಪ್ತಿ ಮಾಡ್ತಾರೋ. ಎಲ್ಲಿರ್ಬೇಕು ಪಾಪ, ಸಣ್ಣ ಮಗು ಐತೆ ಅದು, ಒಂದು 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 ತಿಂಗಳು ಹತ್ತು ದಿನ ಆಗೈತಿ. ಆ ಮಗುನ ಹೊರಗೆ ಹಾಕಿ ಬೀದ್ಯಾಗ ಕುಣ್ಸ್ಯಾರತ್ತಂದ್ರೆ ಈ ಫೈನಾನ್ಸ್ ಅನ್ನೋ ಒಂದು ಈ ಏನಾರ ಬೇಕಲ್ಲ ಅದಕ್ಕೆ. ಏನ್ ನಮ್ಮಂಥ ಜನರೇನ ಇದ ಆಗ್ಯದು, ನಮ್ಮ ಭೂಮಿ ನಮ್ಮ ಮನಿ ನಮ್ಮದ ಅಲ್ದಂಗೆ ಆಗೈತಿ ಇದು. ಯಾವಿದ್ರು ನಾವು ಫೈನಾನ್ಸ್ದವ್ರದ್ದು ತಗೋರೆ ಕಾಲಾವಕಾಶ ಕೊಡ್ಬೇಕು, ಯಾರು ಕೊಡ್ಬೇಕು? ಗೌರ್ಮೆಂಟ್ದವ್ರು ಕೊಡ್ತಾರೆ. ಆರ್ ಬಿ ಐ ಅಂದ್ರೆ ಯಾವ ರೀತಿ ಆ ರೀತಿ ಮಾಡಿಲ್ಲ ಇವ್ರಿಗೆ. ಫೈನಾನ್ಸ್ದವ್ರು ಒಂದು ಬೇರೆನೇ ಕಾನೂನು ಐತಿ. ದಯವಿಟ್ಟು ಫೈನಾನ್ಸ್ದವ್ರದ್ದು ಈ ಕಡೆ ತಹಸೀಲ್ದಾರ ಮತ್ತು ಜಿಲ್ಲಾಧಿಕಾರಿ ಗಮನ ಕೊಟ್ಟು ಈ ರೀತಿ ನಮ್ಮ ಬೆಳಗಾವಿ ಜಿಲ್ಲಾದಾಗ ಆದ ಘಟನೆ ಮರ್ಯಾಕಾಗದಂಥ ಘಟನೆ. ದಯವಿಟ್ಟು ಇಂಥವೆಲ್ಲ ತಮ್ಮ ಗಮನಕ್ಕೆ ತಂದು ಮೈಕ್ರೋ ಫೈನಾನ್ಸ್ದವ್ರೆಲ್ಲ ಮೀಟಿಂಗ್ ಕರೆದು ಇಂಥ ಘಟನೆಗಳು ಆಗಲ್ದಂಗೆ ನೋಡ್ಕೊಳ್ಬೇಕಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಮೂಡ್ಲಿ ಮೂಡ್ಲಿ ಘಟಕ ಎಚ್ಚರಿಕೆ ಕೊಡತ್ತು.
ಎಂತ ಎಂಥ ಕಾಲ ಬಂದೈತಿಪ್ಪ ಅಂದ್ರೆ ಕೋರ್ಟ್ನ್ಯಾಗ ಆದೇಶ ಆಗೈತಿ ಅಂತ ನಾವು ಕೋರ್ಟ್ನ ಆದೇಶಕ್ಕೂ ತಲೆಬಾಗ್ತೀವಿ, ಇಲ್ಲ ಅನ್ನಂಗಿಲ್ಲ. ಈ ಮಗುವಿನ ರೂಪಾರ ನೋಡಿ ಮನುಷ್ಯತ್ವ ಅನ್ನೋದು ಇಟ್ಟುಕೊಂಡು ಒಂದು ನಾಲ್ಕು ದಿನ ಈ ರೈತಿಗೆ ಕಾಲಾವಕಾಶ ಕೊಟ್ಟ ಫೈನಾನ್ಸ್ ಅವರು ಹೋಗಿದ್ರ ಅವ್ರಿಗೆ ಸ್ವಾಗತ ಮಾಡ್ತಿದ್ದೀವಿ. ದಯವಿಟ್ಟು ನಮ್ಮ ರಾಜ್ಯ ಸರ್ಕಾರಕ್ಕೆ ಏನಾರ ಮಾನ ಮರ್ಯಾದೆ ಇದ್ರೆ ಇಂಥ ರೈತರ ಸಾಲ ಮನ್ನಾ ಮಾಡ್ಬೇಕಂತೇಳಿ ಅವ್ರಲ್ಲಿ ಮನವಿ ಮಾಡ್ಕೋತೀನಿ ನಾನು. ಇಲ್ಲದೇ ಇದ್ರೆ ಮುಂದಿನ ದಿನಮಾನದೊಳಗೆ ಉಗ್ರದ ಹೋರಾಟ ಮಾಡ್ಬೇಕಾಕೈತಿ. ನಾಳಿನ ನಾಳೆ ನಾವು ತಹಸೀಲ್ದಾರ್ ಆಫೀಸ್ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೀವಿ. ಏನಪ್ಪಾ ಅಂದ್ರೆ ಆ ಫೈನಾನ್ಸ್ ಅವ್ರನ್ನ ಕರೆಸಿ, ಆ ಕುಟುಂಬನ ಕರೆಸಿ, ಆ ಕುಟುಂಬಕ್ಕೆ ಈ ಮನಿ ನಾವು ಏನಿಲ್ಲ, ಇನ್ನೇನು ಕಾಡಂಗಿಲ್ಲ ಅಂತ ಹೇಳಿ ಕೇಸಿಂದ ನೀವು ಇಸ್ಕೊಡುವಂಥ ಕೆಲಸ ಆಗ್ಬೇಕು. ಏನಾರು ನೀವು ತಹಸೀಲ್ದಾರ್ ಸಾಹೇಬ್ರ ಇಲ್ಲಿ ಬಂದ ಕೇಸಿಂದ ಅಣ್ಣನ ಮನೆಯಾಗೋ ತಮ್ಮನ ಮನೆಯಾಗೋ ಇನ್ನು ಇಳಿಸಿ ಹೋಗುವಂಥದ್ದು ಬೇಡ. ಅವ್ರು ತಗೊಂಡಿದ್ದನ್ನ ಈ ಸಾಲ ತಗೊಂಡಿದ್ದೇನೆ ಈ ದೇಶಕ್ಕೆ ಅನ್ನ ಕೊಡ್ಬೇಕಂತೇಳಿ ತಗೊಂಡಾರ. ತಗೊಂಡ್ ಕೇಸಿಂದ ಅವ್ರೇನ ಹಾಳು ಮಾಡ್ಬೇಕಂತ ಮಾಡಿಲ್ಲ. ಬೀದಿ ಮ್ಯಾಗ ಕುಣ್ಸೋ ಹೈನುಗಾರಿಕೆ ಸಾಲ ಯಾವ್ದಕ್ಕೆ ಕೊಟ್ಟದ್ರಿ? ಇಡೀ ದೇಶಕ್ಕೆ ಹಾಲು ಹೆಚ್ಚಾಗ್ಲತ್ ಕೊಟ್ಟದ್ರಿ. ಅಂಥದ್ರೊಳಗ ಈ ದೇಶಕ್ಕೆ ಅನ್ನ ಕೊಡುವಂಥದ್ರಾಗ ನೀವು ಈ ಕೆಲಸ ಜನಕರ ಏನಾರ ಮಾಡಕ್ ಹೋದ್ರೆ ಆ ಫೈನಾನ್ಸ್ದಾಗ ಕೆಲಸ ಮಾಡುವಂಥವ್ರಿಗೆ ಪಾಪ ಹತ್ತತಿ. ತಹಸೀಲ್ದಾರ್ ಸಾಹೇಬ್ರೆ, ನಿಮಗೂ ಪಾಪ ಹತ್ತತಿ. ಡಿ ಸಿ ಅವರೇ, ನೀವು ಗಮನ ತಗೋಬೇಕು. ಯಾಕಂದ್ರ ಮುಂದಿನ ದಿನಮಾನದೊಳಗ ನಾವು ಯಾವ ಜೀಲ್ಕ್ ಹಾಕ್ತಿರಲ್ಲ, ನಾವು ಬರಾಕ್ ತಯಾರಿದೀವಿ. ಕರ್ನಾಟಕದ ಮುಖ್ಯಮಂತ್ರಿಗಳೇ, ನೀವು ರೈತರನ್ನೆಲ್ಲ ಜೀಲ್ದಾಗಿಟ್ಟು ನೀವು ರಾಜಕೀಯ ಮಾಡ್ರಿ, ಸರ್ಕಾರ ನಡೆಸ್ರಿ, ನಾವಂತೂ ಬಿಡೋ ಮಕ್ಕಳಲ್ಲ. ಇಂಥ ಕುಟುಂಬಗಳಿಗೆ.